ಬಂಧಿಗಳ ನಮಸ್ಕಾರ ಇವತ್ತು ಒಂದು ತುರ್ತಾಗಿ ಒಂದು ವಿಚಾರವನ್ನ ನಿಮ್ ಜೊತೆ ಹಂಚಿಕೊಳ್ಬೇಕಾಗಿದ್ದ ಕಾರಣಕ್ಕಾಗಿ ನಾನು ಇವತ್ತು ಲೈವ್ ಬಂದಿದ್ದೀನಿ ಏನಂತ ಅಂದ್ರೆ ಇವತ್ತು ನಾಳೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ವರ್ಷದ ನವೆಂಬರ್ ತಿಂಗಳಲ್ಲಿ ಏನು ಕನ್ನಡಿಗರು ಮತ್ತೆ ಕನ್ನಡ ಮತ್ತೆ ರಾಜ್ಯದ ಹಿತಾಸಕ್ತಿ ಕೇಂದ್ರಿತವಾದಂತಹ ಕೆಲವೊಂದು ಯೋಜನೆಗಳನ್ನು ಮತ್ತೆ ನೀತಿ ನಿಯಮಗಳನ್ನು ಸರ್ಕಾರ ರೂಪಿಸಬೇಕು ಆ ಮುಖಾಂತರ ಕನ್ನಡಿಗರ ಹಿತರಕ್ಷಣೆಯನ್ನು ಸರ್ಕಾರ ಮಾಡೋದಕ್ಕೆ ಮುಂದಾಗಬೇಕು ಅನ್ನೋ ನಿಟ್ಟಿನಲ್ಲಿ ಹಲವಾರು ಆ ಸಮಾನ ಮನಸ್ಕರು ಮತ್ತೆ ಕನ್ನಡ ಅಭಿಮಾನಿಗಳು ಮತ್ತೆ ಕನ್ನಡ ಪರ ಸಂಘಟನೆಗಳು ಸಂಘಟನೆಗಳ ಮುಖಂಡರುಗಳು ಇವರೆಲ್ಲರೂ ಸೇರಿ ನಾವು ಆ ಏನು ಒಂದು ಆ ಚಿಂತನಾ ಸಮಾವೇಶಗಳನ್ನ ಮಾಡೋದ್ರ ಮುಖಾಂತರ ಹಲವಾರು ಸಭೆಗಳನ್ನ ಏರ್ಪಡಿಸೋದ್ರ ಮುಖಾಂತರ ಏನೆಲ್ಲ ಹಕ್ಕೊತ್ತಾಯಗಳನ್ನು ನಾವು ಸರ್ಕಾರಕ್ಕೆ ಮಾಡಬೇಕು ಯಾವೆಲ್ಲ ಕ್ರಮಗಳನ್ನು ಸರ್ಕಾರ ತೆಗೆದುಕೊಂಡ್ರೆ ಆ ಕನ್ನಡಿಗರಿಗೆ ಅನುಕೂಲ ಆಗುತ್ತೆ ಅನ್ನುವಂತಹ ಆ ವಿಚಾರವಾಗಿ ನಾವು ಹಲವಾರು ಸಭೆಗಳನ್ನ ಮಾಡಿ ಸಭೆಗಳಲ್ಲಿ ತೀರ್ಮಾನವಾದಂತೆ ಹಲವು ಒಂದಷ್ಟು ಹಕ್ಕೊತ್ತಾಯಗಳನ್ನು ಇಟ್ಕೊಂಡು ಸರ್ಕಾರಕ್ಕೆ ಆಗ್ರಹಿಸಬೇಕು ನವೆಂಬರ್ ತಿಂಗಳಲ್ಲಿ ಸರ್ಕಾರ ಅದನ್ನ ಏನು ನವೆಂಬರ್ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಮುಖ್ಯಮಂತ್ರಿಗಳು ಅದನ್ನು ಘೋಷಣೆ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ದ್ವಿಭಾಷಾ ನೀತಿ ಜಾರಿನೂ ಸೇರಿದಾಗೆ ಕನ್ನಡಿಗರಿಗೆ ಕನ್ನಡ ಆ ನಾಡಲ್ಲಿ ಉದ್ಯೋಗದಲ್ಲಿ ರಿಸರ್ವೇಷನ್ನು ಸೇರಿದಂತೆ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಒಂದು ತೀರ್ಮಾನಕ್ಕೆ ಬಂದು ಅದನ್ನು ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಟ್ಟು ಅದನ್ನು ನೀವು ಚಾಲನೆ ತರಬೇಕು ಜಾರಿ ತರಬೇಕು ಅನ್ನುವಂತಹ ವಿಚಾರವಾಗಿ ನಾವು ಆ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ವಿ ಇದರ ಮುಂದುವರಿದ ಭಾಗವಾಗಿ ಸರ್ಕಾರ ಇದನ್ನ ಮಾಡುತ್ತೆ ಅನ್ನುವಂತಹ ಹಲವಾರು ನಿರೀಕ್ಷೆಗಳನ್ನ ಒಂದು ನಂಬಿಕೆಯನ್ನ ನಾವು ಎಲ್ಲರನ್ನು ಇಟ್ಕೊಂಡಿದ್ವಿ ಸಿದ್ದರಾಮಯ್ಯನವರು ನಿಜಕ್ಕೂ ಅದನ್ನ ಮಾಡ್ತಾರೆ ಯಾಕೆಂದ್ರೆ ಹಲವಾರು ಸಾರಿ ಅವರು ಕನ್ನಡದ ವಿಚಾರವಾಗಿ ಆ ಒಂದು ಹಲವು ಕನ್ನಡಪರ ನಿಲುವುಗಳನ್ನ ಅವರು ವ್ಯಕ್ತಪಡಿಸಿದ್ದಾರೆ ಹಾಗಾಗಿ ಈ ನಮ್ಮ ಅಕ್ಕತ್ತಾಯಗಳು ಏನಿದ್ವು ಅದನ್ನ ಸಿದ್ದರಾಮಯ್ಯ ಸುಲಭವಾಗಿ ಆ ಅಕ್ವತ್ತಾಯಗಳಲ್ಲಿ ಕೆಲವೊಂದಾದ್ರೂ ಅವರು ಸುಲಭವಾಗಿ ಮಾಡ್ತಾರೆ ಅನ್ನುವಂತಹ ವಿಶ್ವಾಸದಲ್ಲಿ ನಾವೆಲ್ಲರೂ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷವೂ ಸೇರಿದಂತೆ ಏನು ಕಣಪರ ಹೋರಾಟಗಾರರಾಗಿರ್ತಕ್ಕಂಥ ಜಾಣಗೆರೆ ವೆಂಕಟರಾಮಯ್ಯ ಅವರ ನೇತೃತ್ವದಲ್ಲಿ ನಾವು ಆ ಒಂದಷ್ಟು ಕಾರ್ಯ ಇದನ್ನ ಸಮಾವೇಶ ಸಭೆಗಳನ್ನು ಸಭೆಗಳನ್ನ ಮಾಡಿದ್ವಿ ಆ ಸಭೆಯಲ್ಲಿ ಪಾಲ್ಗೊಂಡಂತಹ ಹಲವಾರು ಸಾಮಾಜಿಕ ಕಾರ್ಯಕರ್ತರುಗಳು ಸಾಮಾಜಿಕ ಮತ್ತೆ ರಾಜಕೀಯ ಪಕ್ಷಗಳ ಮುಖಂಡರುಗಳು ಮತ್ತೆ ಗಣಪರ ಸಂಘಟನೆಗಳ ಮುಖಂಡರುಗಳು ನಾವೆಲ್ಲರೂ ಒಂದು ವಿಶ್ವಾಸಲ್ಲಿ ಇದ್ವಿ ಇಲ್ಲ ಮುಖ್ಯಮಂತ್ರಿಗಳು ಅದನ್ನ ಮಾಡ್ತಾರೆ ನಾವು ಕೇಳಿದಂತಹ ಹನ್ನೆರಡು ಹಕ್ಕ ತಾಯಿಗಳಲ್ಲಿ ಅವರು ಜಾರಿಗೆ ಮಾಡ್ತಾರೆ ಘೋಷಣೆ ಮಾಡ್ತಾರೆ ಅನ್ನುವಂತಹ ಒಂದು ವಿಶ್ವಾಸದಲ್ಲಿ ನಾವು ಇದ್ವಿ ಆದ್ರೆ ಅವರು ಅದ್ಯಾವುದನ್ನು ಮಾಡಲಿಲ್ಲ ಕಟಾಚಾರಕ್ಕೆ ಭಾಷಣವನ್ನ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಭಾಷಣವನ್ನ ಮಾಡಿ ಅವರು ಸುಮ್ನಾದ್ರು ಆ ಹಿನ್ನೆಲೆಯಲ್ಲಿ ನಾವು ಮುಂದುವರೆದು ಇಲ್ಲ ಆ ಈ ತರದ ಕನ್ನಡದ ಕನ್ನಡಿಗರ ಪರವಾದಂತಹ ನೀತಿಗಳನ್ನ ಸರ್ಕಾರ ರೂಪಿಸಿಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಕನ್ನಡಿಗರಿಗೆ ಬಹಳ ದೊಡ್ಡ ಹಿನ್ನಡೆ ಆಗುತ್ತೆ ಸಮಸ್ಯೆಗಳಾಗ್ತವೆ ಅಂತ ಹೇಳಿ ನಾವು ಇದನ್ನೊಂದು ಆಗ್ರಹ ಸಮಾವೇಶ ಅಂತ ಹೇಳಿ ಮಾಡಬೇಕು ಸರ್ಕಾರ ಅದನ್ನ ಮಾಡೋ ತನಕ ಜಾರಿ ಮಾಡೋ ತನಕ ನಮ್ಮ ಹೋರಾಟವನ್ನು ನಾವು ಚಾಲ್ತಿಯಲ್ಲಿ ಇಡಬೇಕು ಅನ್ನುವ ಒಂದು ಹಿನ್ನೆಲೆಯಲ್ಲಿ ನಾವು ನಾಳೆ ಹದಿನೈದನೇ ತಾರೀಕು ನಮ್ಮ ಆರ್ ಎಸ್ ಪಕ್ಷವೂ ಸೇರಿದಂತೆ ನಾವು ಏನು ಎಲ್ಲರೂ ಕನ್ನಡ ಅಭಿಮಾನಿಗಳು ಮತ್ತೆ ಗಣಪರ ಸಂಘಟನೆಗಳು ಮತ್ತು ಸಾಮಾಜಿಕ ರಾಜಕೀಯ ಮುಖಂಡಗಳೆಲ್ಲ ಸೇರಿ ಹದಿನೈದನೇ ತಾರೀಕು ಒಂದು ಸಮಾವೇಶವನ್ನು ಆಗ್ರಹ ಸಮಾವೇಶವನ್ನ ಕನ್ನಡಿಗರ ಆಗ್ರಹ ಸಮಾವೇಶವನ್ನು ಫ್ರೀಡಂ ಪಾರ್ಕ್ ನಲ್ಲಿ ಮಾಡಬೇಕು ಅಂತೇಳಿ ಒಂದು ತಿಂಗಳಿಗಿನ ಮುಂಚೆ ನಾವು ಒಂದ್ ತಿಂಗಳಿಲ್ಲ ಯಾವತ್ತು ನಾವು ಮಾಡ್ಕೊಂಡ್ವಿ ಆ ದಿನವೇ ನಾವು ಪೊಲೀಸರಿಗೆ ಫ್ರೀಡಂ ಪಾರ್ಕ್ ನಲ್ಲಿ ನಾವು ಸಮಾವೇಶವನ್ನು ಮಾಡ್ತಾ ಇದೀವಿ ಅಂತ ಹೇಳಿ ಅವರಿಗೆ ಅರ್ಜಿಯನ್ನು ಹಾಕಿದ್ವಿ ನಮಗೆ ಪರ್ಮಿಷನ್ ಬೇಕು ಅಂತ ಇವತ್ತು ಯಾವ ರೀತಿಯಾಗಿ ಪೊಲೀಸರು ಕೆಆರ್ ಎಸ್ ಪಕ್ಷವನ್ನ ಕೆಆರ್ ಎಸ್ ಪಕ್ಷದ ಹೋರಾಟಗಳಿಂದ ಹತಾಶರಾಗಿರುವಂತಹ ಪೊಲೀಸರು ಕೆ ಆರ್ ಎಸ್ ಪಕ್ಷದ ಹೋರಾಟಗಳಿಂದ ಆ ಏನು ಅವರ ಅಮೇಧ್ಯ ತಿನ್ನೋದಕ್ಕೆ ಇವತ್ತು ಆ ಸಮಸ್ಯೆ ಆಗಿದೆ ಇವೆಲ್ಲವನ್ನ ಬಹಳ ವೈಯಕ್ತಿಕವಾಗಿ ತೆಗೆದುಕೊಂಡಿರುವಂತಹ ಕರ್ನಾಟಕ ರಾಜ್ಯದ ಪೊಲೀಸರು ಎಸ್ಪೆಷಲಿ ಬೆಂಗಳೂರಿನ ಕಮಿಷನರ್ ವ್ಯಾಪ್ತಿಯಲ್ಲಿ ಬರುವಂತಹ ಪೊಲೀಸರು ಏನು ಚಿಂಗಂ ಚುಯಿಂಗಂ ಅಂತ ಹೇಳ್ಕೊಂಡಿರುವಂತಹ ಜನರೆಲ್ಲ ಅವರಿಗೆ ಕಕ್ಕ ತಿನ್ನೋದಕ್ಕೆ ಬಿಡ್ತಾ ಇಲ್ಲ ಆರ್ ಎಸ್ ಪಕ್ಷದವರು ಅಂತ ಹೇಳಿ ಇವತ್ತು ಬಹಳ ದೊಡ್ಡ ಪಿತೂರಿಯನ್ನು ಮಾಡಿ ನಮಗೆ ಫ್ರೀಡಂ ಪಾರ್ಕ್ ನಲ್ಲಿ ಈ ದೇಶದ ಸಾಮಾನ್ಯ ಪ್ರಜೆಯು ವ್ಯಕ್ತಿಗತವಾಗಿ ತನಗಿರ್ತಕ್ಕಂಥ ಹಕ್ಕುಗಳನ್ನ ಬಳಸಿ ತಾನು ಮಾಡತಕ್ಕಂತ ಹೋರಾಟಗಳಿಗೆ ಏನು ಅವಕಾಶ ಇತ್ತು ಅದನ್ನ ದಮನ ಮಾಡತಕ್ಕ ಕೆಲಸವನ್ನ ಇವರು ಬೆಂಗಳೂರಿನ ಪೊಲೀಸರು ಮಾಡೋದಕ್ಕೆ ನಿಲ್ತಾರೆ ನಾವು ಅರ್ಜಿಯನ್ನ ಕೊಟ್ಟು ಇಪ್ಪತ್ತು ದಿನಗಳು ಕಳೆದ್ರು ಕೂಡ ನಮಗೆ ಅವರು ಆ ಪರ್ಮಿಷನ್ ಕೊಡ್ತೀವಿ ಕೊಡಲ್ಲ ಅಂತ ಹೇಳಲ್ಲ ಆಮೇಲೆ ಕಳೆದ ಹತ್ತು ದಿನಗಳ ನಂತರ ನಾವು ಅರ್ಜಿಯನ್ನ ಕೊಟ್ಟ ಹತ್ತು ದಿವಸ ಆದ್ಮೇಲೆ ಇಲ್ಲ ನಿಮಗೆ ಪರ್ಮಿಷನ್ ಕೊಡ್ಲಿಕ್ಕೆ ಬರಲ್ಲ ನೀವು ಏನೋ ಒಂದ್ ರೀತಿಯಾಗಿ ನಾನು ಈಗ ಅವ್ರ ಏನ್ ಅವ್ರು ಯಾಕೆ ಭಾವಿಸ್ಕೊಂಡು ನಮ್ಮನ ಅಂತ ನೀವು ಡಗಾಕೋರು ಅಥವಾ ನೀವು ಭಯೋತ್ಪಾದಕರು ನಿಮಗೆ ಪರ್ಮಿಷನ್ ಕೊಡೋದಕ್ಕೆ ಬರಲ್ಲ ಅನ್ನುವಂತ ರೀತಿಯ ಮಾತುಗಳನ್ನ ಮತ್ತೆ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ನೀವು ಹಿಂದೆ ಕರ್ನಾಟಕ ಸಮಿತಿ ಪಕ್ಷದವರು ಹಲವಾರು ಸಾರಿ ನೀವು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಅಂದ್ರೂ ಅದನ್ನ ಉಲ್ಲಂಘಿಸಿ ಮಾಡ್ಬಿಟ್ಟಿದಿರಾ ಹಾಗಾಗಿ ನಾವು ನಿಮಗೆ ಪರ್ಮಿಷನ್ ಕೊಡೋದಕ್ಕೆ ಬರಲ್ಲ ನೀವು ಆಗ ಏನೋ ಆಗಂತಕರು ಅಥವಾ ಏನೋ ಭಯೋತ್ಪಾದಕರು ಅನ್ನೋ ರೀತಿಯಲ್ಲಿ ನಮಗೆ ಪರ್ಮಿಷನ್ ನಿರಾಕರಿಸ್ತೀವಿ ನಾವು ಕೊಡೋದಕ್ಕೆ ಬರಲ್ಲ ಅಂತ ಹೇಳ್ತಾರೆ ಈ ದೇಶದಲ್ಲಿ ನಮಗಿರುವಂತ ಹಕ್ಕುಗಳನ್ನ ಚಲಾಯಿಸೋದಕ್ಕೆ ಈ ಪೊಲೀಸರು ಯಾರು ನಮ್ಮನ್ನ ತಡೆಯೋದಿಕ್ಕೆ ಪೊಲೀಸರು ಯಾರು ನಿಜಕ್ಕೂ ಪೊಲೀಸರಿಗೆ ಇರುವಂತಹ ಅಧಿಕಾರಗಳೇನು ಅನ್ನೋದನ್ನ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ ಯಾವ ತರಹದ ಏನು ಬೇಕಾದ್ರೂ ನಾವು ಮಾಡಬಹುದು ಅಥವಾ ನಮ್ಮಲ್ಲಿ ಅಧಿಕಾರ ಇದ್ರೆ ಅದನ್ನ ಯಾವ ರೀತಿಯಾಗಿ ಬೇಕಾದರೂ ನಾವು ಬಡಿಸಬಹುದು ಅನ್ನುವಂತ ಮನಸ್ಥಿತಿಗೆ ಇವತ್ತು ಪೊಲೀಸರು ಬಂದಿದಾರಲ್ಲ ಇದಕ್ಕೆಲ್ಲ ಯಾರು ಕುಮ್ಮಕ್ಕು ಯಾರು ಇದಕ್ಕೆಲ್ಲ ಅವರಿಗೆ ಬೆನ್ನೆಲೆ ಬಾಗಿ ನಿಂತಿದ್ದಾರೆ ಅನ್ನೋದು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಮತ್ತೆ ಯೋಚನೆ ಮಾಡಬೇಕಾಗಿದೆ ನಾವು ಪರ್ಮಿಷನ್ ಕೇಳಿದ ನಿಮಗೆ ನಿಮ್ಗೆ ಪರ್ಮಿಷನ್ ಕೊಡೋದಕ್ಕೆ ಬರಲ್ಲ ನೀವು ಆ ರೀತಿಯಾಗಿ ಏನೇನೋ ಮಾಡ್ಬಿಡ್ತೀರಿ ಅಥವಾ ನಮ್ಗೆ ಏನೋ ಸಮಸ್ಯೆಗಳು ತಂದು ಬಿಡ್ತೀರಿ ಅನ್ನುವಂತಹ ಮಾತನ್ನ ಹೇಳಿ ನಮ್ಗೆ ಪರ್ಮಿಷನ್ ನಿರಾಕರಣೆ ಮಾಡ್ತಾರೆ ಮುಂದಕ್ಕೆ ಹೋಗಿ ನಾವು ಮೇಲಿನ ಮೇಲೆ ಇಲ್ಲ ನೀವು ನೀವು ಕೊಡಬೇಕು ರೀ ಇದು ಭಾರತ ದೇಶ ಅಂಬೇಡ್ಕರ್ ಅವ್ರು ಬರೆದಿರತಕ್ಕಂತಹ ಸಂವಿಧಾನ ಇರುವಂತಹ ಒಂದು ದೇಶ ನೀವು ಈ ದೇಶದಲ್ಲಿ ನಾಗರಿಕರಿಗಿರುವಂತಹ ಹಕ್ಕುಗಳನ್ನ ದಮನ ಮಾಡೋದಿಕ್ಕೆ ಆಗೋದಿಲ್ಲ ನೀವು ಕೊಡ್ಬೇಕಷ್ಟೇ ಕೊಡಬೇಕು ಅನ್ನೋ ರೀತಿಯಲ್ಲಿ ನಾವು ಅವರಿಗೆ ಪತ್ರ ಬರೆದು ಮನವಿ ಮಾಡಿದ್ವಿ ಆದ್ರೆ ಅವರು ಆದರೆ ಅವರು ಆ ದಿನ ನಮಗೆ ಪರ್ಮಿಷನ್ ಕೊಟ್ಟದಲ್ಲೇ ನಮಗೆ ಒಂದು ಬಾಂಡ್ ಬಾಂಡ್ ಬರ್ಕೊಡ್ಬೇಕು ಒಂದು ಬಾಂಡ್ ಬರ್ಕೊಟ್ರೆ ನೀವು ಈ ತರದ ಯಾವುದೇ ನಮಗೆ ಸಮಸ್ಯೆಗಳನ್ನ ಮಾಡಲ್ಲ ಅನ್ನುವಂತಹ ಒಂದು ಬಾಂಡ್ ಏನಾದ್ರೂ ಬರ್ಕೊಟ್ಟರೆ ನಾವು ನಿಮಗೆ ಆ ಕೊಡ್ತೀವಿ ಒಂದು ಬಾಂಡ್ ನಮ್ಮ ಮುಂದೆ ನಾವು ಪರ್ಮಿಷನ್ ಗೆ ಹೋದಂತಹ ನಮ್ಮ ಪಕ್ಷದ ಮುಖಂಡರುಗಳ ಮೇಲೆ ಇಡ್ತಾರೆ ನಾನು ಆ ಬಾಂಡ್ ಅನ್ನ ಓದ್ತೀನಿ ನೋಡಿ ಪೊಲೀಸರು ಯಾವ ಮಟ್ಟಕ್ಕೆ ಅವರ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊತಾ ಇದ್ದಾರೆ ಯಾವ ತರಹದ ಬಾಂಡ್ ಅನ್ನ ನಮ್ಮಿಂದ ಬಯಸ್ತಾ ಇದ್ರು ಅಂತ ಪ್ರತಿವಾದಿ ಪ್ರಕಾಶ್ ಅವರದು ಅಡ್ರೆಸ್ ಮತ್ತು ವಿಳಾಸವನ್ನ ಮೆನ್ಷನ್ ಮಾಡಿ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಐದರಿಂದ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೆ ಒಂದು ವರ್ಷದ ಅವಧಿಯವರೆಗೆ ಅಥವಾ ಈಗ ವಿಶೇಷ ನಿರ್ವಾಹಕ ದಂಡಾಧಿಕಾರಿಗಳು ಬೆಂಗಳೂರು ನಗರ ರವರ ನ್ಯಾಯಾಲಯದಲ್ಲಿ ನಡೆಯುತ್ತಿರುವ ಏನು ಒಂದು ಪ್ರಕರಣದ ಸಂಖ್ಯೆ ಈ ವಿಷಯದ ಬಗ್ಗೆ ವಿಚಾರಣೆ ಮುಗಿಯುವವರೆಗೆ ಸರ್ಕಾರದ ಬಗ್ಗೆ ಮತ್ತು ಭಾರತ ದೇಶದ ಸಮಸ್ತ ನಾಗರಿಕರ ಬಗ್ಗೆ ಸದ್ವರ್ತನೆಯಿಂದ ಇರುತ್ತೇನೆ ಎಂದು ಮುಚ್ಚಳಿಕೆ ಬರೆದು ಕೊಡಬೇಕೆಂದು ಕೆಆರ್ ಎಸ್ ಪಕ್ಷದವರು ಏನಂತ ಏನಂತ ಬರ್ಕೊಡ್ಬೇಕು ಮುಚ್ಚಳಿಕೆ ಅಂತ ಅವ್ರು ಕೇಳ್ತಾ ಇದಾರೆ ಅಂತ ಅಂದ್ರೆ ಸರ್ಕಾರದ ಬಗ್ಗೆ ಮತ್ತು ಭಾರತ ದೇಶದ ಸಮಸ್ತ ನಾಗರಿಕರ ಬಗ್ಗೆ ಸದ್ವರ್ತನೆಯಿಂದ ಇರುತ್ತೇವೆ ಎಂದು ಮುಚ್ಚಳಿಕೆಯನ್ನ ಬರ್ಕೊಡ್ಬೇಕು ಸದರಿ ಅವಧಿಯಲ್ಲಿ ಅಥವಾ ಸದರಿ ವಿಚಾರಣೆ ಮುಗಿಯುವವರೆಗೆ ಸರ್ಕಾರದ ಬಗ್ಗೆ ಭಾರತದ ಎಲ್ಲ ನಾಗರಿಕರ ಬಗ್ಗೆ ಸದ್ವರ್ತನೆಯಿಂದಿರಲು ಬದ್ದನಾಗಿರುತ್ತೇನೆ ಹಾಗೆ ಮಾಡಲು ತಪ್ಪಿದರೆ ನಾನು ಸರ್ಕಾರಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನು ಕೊಡಲು ಈ ಮೂಲಕ ಬದ್ಧನಾಗಿರುತ್ತೇನೆ ಅಂತೇಳಿ ಒಂದು ಲಕ್ಷ ರೂಪಾಯಿದು ಬಾಂಡ್ ಬರ್ಕೊಡ್ಬೇಕು ಅಂತ ಹೇಳಿ ನಮಗೆ ಅವರು ಕೇಳ್ಕೊಂಡಿದ್ರು ಪೊಲೀಸರು ಇಲ್ಲ ಬ್ಯಾಂಡ್ ಎಲ್ಲ ಬರ್ಕೊಟ್ಟು ಮಾಡೋದಿಕ್ಕೆ ಇದೇನು ನಾವ್ ಯಾವ್ದೋ ಏನು ಒಂದು ಡೆಮಾಕ್ರಸಿ ಇಲ್ಲದೆ ಇರುವಂತಹ ಅಥವಾ ಸಂವಿಧಾನ ಇಲ್ಲದೆ ಇರುವಂತಹ ಕಾಂಜಿ ಪಿಂಜಿ ರಾಷ್ಟ್ರದಲ್ಲಿ ಇಲ್ಲ ನಾವು ಅದನ್ನ ಪಡ್ಕೊಳ್ಳೋದಕ್ಕೆ ಒಂದು ಡೆಮಾಕ್ರಟಿಕ್ ಕಂಟ್ರಿಯಾಗಿ ನಾವು ರೂಪಗೊಳ್ಳೋದಕ್ಕೆ ಮತ್ತೆ ಸಂವಿಧಾನ ಅದು ಸಂವಿಧಾನವನ್ನ ರೂಪಿಸಿಕೊಳ್ಳೋದಕ್ಕೆ ನಮ್ಮ ಪೂರ್ವಜರು ಹಲವಾರು ಜನ ರಕ್ತ ಬೆವರನ್ನ ಅರಿಸಿ ಹೋಗಿದ್ದಾರೆ ಹಾಗಾಗಿ ನಾವು ಇವತ್ತು ಗುಲಾಮ್ ರೀತಿಯಲ್ಲಿ ಮೂರ್ಖರ ರೀತಿಯಲ್ಲಿ ನೀವು ಕೇಳೋದಿಕ್ಕಲ್ಲ ಮಾಡೋದಕ್ಕಾಗಲ್ಲ ಅನ್ನುವಂತಹ ವಿಚಾರವನ್ನ ನಾವು ಅವ್ರಿಗೆ ಪತ್ರದ ಮುಖಾಂತರ ಮನವರಿಕೆ ಮಾಡಿಕೊಟ್ಟಿದ್ವಿ ನಮಗೆ ನಾಳೆ ಕಾರ್ಯಕ್ರಮ ಇದೆ ಇವತ್ತವರೆಗೂ ಅವರು ನಮಗೆ ಬೆಂಗಳೂರಿನ ಪೊಲೀಸರು ಅನುಮತಿಯನ್ನು ಕೊಟ್ಟಿಲ್ಲ ಬೆಂಗಳೂರಿನಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಾವು ಸೇರಿ ಕನ್ನಡದ ವಿಚಾರಕ್ಕೆ ಒಂದು ಆಗ್ರಹ ಸಮಾವೇಶನ ಮಾಡಬೇಕು ಅಂತ ಅಂದ್ರೆ ಅವರು ನಮಗೆ ಅವಕಾಶವನ್ನ ಕೊಡದಲ್ಲಿ ಅವರು ನಿರಾಕರಿಸಿದ್ರು ಇವತ್ತು ಇವತ್ತು ಬೆಳಿಗ್ಗೆ ಇವತ್ತು ಬೆಳಿಗ್ಗೆ ಹನ್ನೊಂದುವರೆಗೆ ಈ ತರ ಬಾಂಡ್ ಕೇಳಿ ಇನ್ನೊಂದು ಮಾಡಿ ನಮಗೆ ಮಾನಸಿಕ ಹಿಂಸೆ ಕೊಟ್ಟಿ ನಾವು ಕಾರ್ಯಕ್ರಮ ಮಾಡಬಾರದು ಅನ್ನುವಂತ ತರಲೆಗಳನ್ನ ತಾಪತ್ರಗಳನ್ನು ಎಲ್ಲ ಮಾಡಿದಂತ ಪೊಲೀಸರು ಇವತ್ತು ಬೆಳಿಗ್ಗೆ ಹನ್ನೊಂದುವರೆಗೆ ಏಕಾಏಕಿ ಬನ್ನಿ ನಿಮ್ಗೆ ಪರ್ಮಿಷನ್ ಕೊಡ್ತೀವಿ ಅಂತ ಹೇಳಿ ಇವತ್ತು ಬೆಳಿಗ್ಗೆ ಹನ್ನೊಂದುವರೆಗೆ ನಮ್ಮವರೆಗೆ ಹನ್ನೊಂದು ಐವತ್ತು ಸುಮಾರಿಗೆ ಪರ್ಮಿಷನ್ ಅಂದ್ರೆ ಒಂದು ಸಾವಿರಾರು ಸಂಖ್ಯೆಯಲ್ಲಿ ನಾವು ಜನರನ್ನ ಸೇರಿಸಿ ಸಮಾವೇಶ ಎಷ್ಟೆಲ್ಲ ಅದನ್ನು ದುಡ್ಡು ಇಟ್ಟುಕೊಂಡು ಕೋಟ್ಯಾಂತರ ರೂಪಾಯಿ ಹಾಕಿದ ಸಮಸ್ಯೆ ಜನರ ದೇಣಿಗೆ ಹಣದಲ್ಲಿ ಇವತ್ತು ನಡೀತಾ ಒಂದು ರಾಜಕೀಯ ಪಕ್ಷ ಜನರ ಸಹಭಾಗಿತ್ವದಲ್ಲೇ ಅದಕ್ಕೆ ಬೇಕಾಗಿರುವಂತಹ ಸಂಪನ್ಮೂಲಗಳನ್ನೆಲ್ಲ ಕ್ರೂಢೀಕರಿಸಿಕೊಂಡು ಇವತ್ತು ಕೆಲಸಗಳನ್ನ ಮಾಡ್ತಾ ಇರುವಂತಹ ಪಕ್ಷ ಎಷ್ಟೆಲ್ಲ ಕೆಲಸ ಇರುತ್ತೆ ಎಷ್ಟೆಲ್ಲ ಶ್ರಮ ಇರುತ್ತೆ ಅನ್ನೋದನ್ನ ಯೋಚನೆ ಮಾಡ್ದಲೆ ಈಗ ಅವ್ರಿಗೆ ಏನ್ ಸಮಸ್ಯೆ ಪೊಲೀಸರಿಗೆ ಇಪ್ಪತ್ತು ದಿವಸ ಬೇಕು ಒಂದು ಪರ್ಮಿಷನ್ ಕೊಡೋದಕ್ಕೆ ಅವ್ರಿಗೆ ಇಪ್ಪತ್ತು ದಿವಸ ನಾವು ಕೇಳಿದಂತ ಇಪ್ಪತ್ತು ದಿವಸ ಆದ್ಮೇಲೆ ಇವರು ಪರ್ಮಿಷನ್ ಕೊಡ್ತಾ ಇದಾರೆ ಅಂತ ಅಂದ್ರೆ ಏನಂತ ತಿಳ್ಕೊಂಡಿದ್ದಾರೆ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಯಾರು ಹಂಗಾದ್ರೆ ಇಲ್ಲೇನಾದ್ರೂ ಇವತ್ತು ಸಾಂವಿಧಾನಿಕವಾಗಿರುವಂತಹ ವ್ಯವಸ್ಥೆ ಏನಾದ್ರೂ ಇವತ್ತು ನಡೀತಾ ಇದೆಯಾ ಜಾರಿಯಲ್ಲಿದೆಯಾ ಅನ್ನುವಂತ ಪ್ರಶ್ನೆ ನಮ್ಮ ಎದುರಿಗೂ ಮೂಡೋದಿಲ್ವ ಇವತ್ತು ಈ ತರದ ಕೆಲಸವನ್ನ ಬೆಂಗಳೂರಿನ ಪೊಲೀಸರು ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ ಈ ರೀತಿಯಾದಂತಹ ಪಿತೂರಿಗಳನ್ನ ಇವತ್ತು ಕೆಆರ್ ಎಸ್ ಪಕ್ಷದ ಬಗ್ಗೆ ಮಾಡ್ತಾ ಇದ್ದಾರೆ ಕೆಆರ್ ಎಸ್ ಪಕ್ಷದಿಂದ ಅವ್ರು ಆಗಿರುವಂತಹ ಅನಾನುಕೂಲಗಳ ಕಾರಣಕ್ಕಾಗಿ ಅವ್ರು ಸಮಸ್ಯೆಗಳ ಕಾರಣಕ್ಕಾಗಿ ಏನ್ ಯಾವ ತರ ಸಮಸ್ಯೆ ಅವ್ರು ಅವ್ರು ತಿಂತ ಇದ್ರಲ್ಲ ಅಮೇಧಗಳು ಬೀದಿಯಲ್ಲಿ ಅಲ್ಲಿ ಇಲ್ಲಿ ಮತ್ತೆ ಪೊಲೀಸರ ಅಪರಾಧಿ ಕೃತ್ಯಗಳನ್ನ ಆರ್ ಎಸ್ ಪಕ್ಷ ಇವತ್ತು ಬಯಲಿಗೆ ಎಳಿತಾ ಆ ವಿಚಾರವಾಗಿ ಪಾಪ ಪೊಲೀಸರಿಗೆ ಬಹಳ ನೋವಾಗ್ಬಿಟ್ಟಿದೆ ಬಹಳ ಅವಮಾನ ಆಗ್ಬಿಟ್ಟಿದೆ ಅಂತೆ ಆ ಕಾರಣಕ್ಕಾಗಿ ಅವರು ಪೊಲೀಸರು ಏನೋ ವೈಯಕ್ತಿಕವಾಗಿ ಹೋಗ್ಬಿಟ್ಟಿದ್ದಾರೆ ವೈಯಕ್ತಿಕ ಹೊಸಳಕ್ಕೆ ಅವ್ರ ಅಪ್ಪಂದ ದೇಶ ವೈಯಕ್ತಿಕೊಳಕೆ ಯಾವನೇ ಒಬ್ಬ ಪೊಲೀಸ್ ಆಗ್ಲಿ ರಾಜಕಾರಣಿ ಆಗಲಿ ಸರ್ಕಾರ ನಡೆಸೋನಾಗ್ಲಿ ಅವನು ವೈಯಕ್ತಿಕವಾಗಿ ತಗೊಳ್ಳೋದಕ್ಕೆ ಏನು ಅವಕಾಶಗಳಿದ್ದಾವೆ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಗೆ ಇರುವಂತಹ ಹಕ್ಕುಗಳನ್ನ ಅವನು ಚಲಾಯಿಸೋದಕ್ಕೆ ಆ ರೀತಿ ಅವಕಾಶಗಳನ್ನ ಮಾಡಿಕೊಡ್ಬೇಕಲ್ಲ ಇವರು ಇವತ್ತು ಇದು ಜನರಿಗೆ ರಾಜ್ಯದ ಜನರಿಗೆ ತಿಳಿಸಬೇಕು ಯಾವೆಲ್ಲ ರೀತಿಯಲ್ಲಿ ಪೊಲೀಸರು ನಮಗೆ ಸಮಸ್ಯೆಗಳನ್ನ ಮಾಡ್ತಾ ಇದ್ದಾರೆ ಆಡುವಂತಹ ಸರ್ಕಾರ ಏನೆಲ್ಲ ಸಮಸ್ಯೆಗಳನ್ನ ಕಂದೋಡ್ತಾ ಇದೆ ಕನ್ನಡದ ವಿಚಾರಕ್ಕೆ ನಾವು ಬೇರೆ ಪಕ್ಷಗಳು ಏನಿದಾವಲ್ಲ ಇವತ್ತು ಆ ಪಕ್ಷಗಳು ಮಾತ್ರನೇ ಇರಬೇಕು ಬಹುಶಃ ಆ ಪಕ್ಷಗಳಿದ್ರೇನೆ ಇವತ್ತಿನ ಅಧಿಕಾರಿಗಳಿಗೆ ಮತ್ತೆ ಪೊಲೀಸರಿಗೆ ಅವ್ರಿಗೂ ಒಂದಷ್ಟು ಸುವರ್ಣ ಕಾಲ ಆರ್ ಎಸ್ ಪಕ್ಷದ ಪಕ್ಷಗಳು ಅಧಿಕಾರಕ್ಕೆ ಬರಬಾರ್ದು ಕೆ ಆರ್ ಎಸ್ ಪಕ್ಷದಂತಹ ಪಕ್ಷಗಳು ಮುನ್ನೆಲೆಗೆ ಬರಬಾರ್ದು ಮುನ್ನೆಲೆಗೆ ಬಂದ್ರೆ ನಮ್ಮ ಅಸ್ತಿತ್ವವು ಇದರಲ್ಲಿ ಹೋಗುತ್ತೆ ಅನ್ನುವಂತಹ ಒಂದು ನಂಬಿಕೆಯಲ್ಲಿ ಏನು ಆ ತರದ ಒಂದು ಬೈದಲ್ಲಿ ಇವತ್ತು ಪೊಲೀಸರು ಇಂತಹ ಸಮಸ್ಯೆಗಳನ್ನ ಆರ್ ಎಸ್ ಪಕ್ಷಕ್ಕೆ ತಂದು ಹೊಡ್ತಾ ಇದಾರೆ ಈ ವಿಚಾರವನ್ನ ರಾಜ್ಯದ ಜನರು ಅರ್ಥ ಮಾಡ್ಕೋಬೇಕು ನಾವು ರಾಜ್ಯದ ನಾವು ಇದನ್ನ ನಾವು ನಾವು ಇನ್ಯಾರ್ದು ಮುಂದೆ ಹೋಗಿ ನ್ಯಾಯ ಪಡ್ಕೊಂಡ್ ಬರ್ತೀವಿ ಅಂತ ನಮಗೆ ನಂಬಿಕೆ ಇಲ್ಲ ಆದ್ರೆ ಈ ವಿಚಾರವನ್ನ ಜನರಿಗೆ ಹೇಳ್ಬೇಕು ಜನರಿಗೆ ತಿಳಿಸಬೇಕು ಯಾವ ರೀತಿಯಾದಂತಹ ಒಂದು ಸಮಸ್ಯೆಗಳನ್ನ ನಮಗೆ ಇವತ್ತು ಪ್ರಾಮಾಣಿಕವಾಗಿ ನ್ಯಾಯವಾಗಿ ನ್ಯಾಯ ನೀತಿ ಧರ್ಮದಾರಿನಲ್ಲಿ ರಾಜಕಾರಣ ಮಾಡೋದಕ್ಕೆ ಒಟ್ಟಿರುವಂತವರಿಗೆ ಏನೆಲ್ಲಾ ಸಮಸ್ಯೆಗಳನ್ನ ಇವರು ಪೊಲೀಸರು ಇವತ್ತು ಪೊಲೀಸರು ಭ್ರಷ್ಟ ರಾಜಕಾರಣಿಗಳು ಮತ್ತೆ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಮತ್ತೆ ಅಧಿಕಾರಿ ಸಹಿ ಇವತ್ತು ಇಷ್ಟೆಲ್ಲ ಸಮಸ್ಯೆಗಳನ್ನ ತಂದೊಡ್ತಾ ಇದೆ ಅಂತಕ್ಕಂಥದ್ದು ರಾಜ್ಯದ ಜನರಿಗೆ ಅರ್ಥ ಆಗ್ಬೇಕು ಗೊತ್ತಾಗ್ಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ನಾನು ಇವತ್ತು ಲೈವ್ ನ ಬಂದೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಈಗಾಗ್ಲೇ ಅವರು ಆ ತರದ ಬಾಂಡ್ ಅನ್ನ ಕೇಳಿದ ಕಾರಣಕ್ಕಾಗಿ ನಾವು ಅದನ್ನ ಬಾಂಡ್ ಅನ್ನ ಬರ್ಕೊಳ್ಳೋದನ್ನ ಕಾರಣಕ್ಕಾಗಿ ಅವರು ನಮಗೆ ಇದುವರೆಗೂ ಪರ್ಮಿಷನ್ ಕೊಟ್ಟಿರಲಿಲ್ಲ ಹಾಗಾಗಿ ನಾವು ನಿನ್ನೆ ರಾತ್ರಿ ಇಲ್ಲ ಈ ಕಾರ್ಯಕ್ರಮವನ್ನು ನಾವು ಮಾಡೋದಕ್ಕೆ ಸಾಧ್ಯ ಇಲ್ಲ ಈಗಾಗಲೇ ಮೊನ್ನೆ ಅಷ್ಟೇ ನಮ್ದು ಅಲ್ಲೂ ತಪ್ಪಿಗೆ ನಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಚಾಂದಿ ಫ್ರೀಡಂ ಬರ್ಕ್ ಬಂದಿದ್ದಕ್ಕೆ ನಮ್ಮನ್ನ ಅರೆಸ್ಟ್ ಮಾಡಿ ಕೇಸ್ ಮಾಡಿ ನಮ್ಮ ಮೊಬೈಲ್ ಎಲ್ಲ ಕಿತ್ಕೊಂಡು ನೂರಾರು ಮೊಬೈಲ್ ಗಳನ್ನ ಕಿತ್ಕೊಂಡು ಇನ್ನೂ ಕೂಡ ಪೊಲೀಸ್ ಅದನ್ನ ಇಟ್ಕೊಂಡು ಏನ್ ತನಿಖೆ ಮಾಡ್ತಾ ಇದ್ರೆ ಗೊತ್ತಿಲ್ಲ ಹೊರಗಡೆ ಯಾವ್ಯಾವ ಪೊಲೀಸರು ಏನೇನು ಕ್ರಮಕಾಂಡ ಇವರು ಇಟ್ಕೊಂಡಿದ್ದಾರೆ ಅನ್ನೋದನ್ನ ನೋಡೋದಕ್ಕೆ ಬಹುಶಃ ಅವರದನ್ನ ಹುಟ್ಟಾಡ್ತಾ ಇದಾರೆ ಏನೋ ಗೊತ್ತಿಲ್ಲ ಬಹುಶಃ ಇಲ್ಲಿ ನೆಟ್ವರ್ಕ್ ಹಾಗಾಗಿ ಆ ವಿಡಿಯೋ ಬರ್ತಾ ಇಲ್ಲ ಸೊ ಇಷ್ಟು ವಿಚಾರಗಳನ್ನ ನಮ್ಗೆ